ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ Rakshitha ಪ್ರೇಮ್ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ. ತಂದೆ ಕನ್ನಡ ಸಿನಿಮಾ ರಂಗ ಕಂಡ ಮಹಾನ್ ಛಾಯಾಗ್ರಾಹಕ, ತಾಯಿ ಕೂಡ ಬಣ್ಣದ ಬದುಕಲ್ಲೇ ಬದುಕು ಕಟ್ಕೊಂಡವರು. ಆದರೆ ಬದುಕಿದ್ದು ಮಾತ್ರ ಕಡು ಕಷ್ಟಗಳಿಂದ. ನಟಿ Rakshitha ಚಿಕ್ಕವರಿದ್ದಾಗ ಇವರನ್ನ ಸಾಕೋದಿಕ್ಕೆ ತಾಯಿ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ರಸ್ತೆ ಬದಿಯಲ್ಲಿ ಮಲಗಿ ಇಡೀ ದಿನ ಕಳೆದಿದ್ದಿದೆ. ತನ್ನೋರು ಅನ್ನೋರು ಯಾರೂ ಇಲ್ಲದೆ ಒಂದು ಹೊತ್ತಿನ ಊಟಕ್ಕೂ ಪರದಾಡಿದ್ದು ಅದೆಷ್ಟೋ ದಿನಗಳು. ಈ ಬಗ್ಗೆ ಯಾವತ್ತೂ ಕೂಡ Rakshitha ಹೇಳ್ಕೊಂಡಿರ್ಲಿಲ್ಲ. ಫಾರ್ the first time ತಮ್ಮ ಜೀವನದ ಕಹಿ ಘಟನೆಗಳನ್ನ ತೆರೆದಿಟ್ಟಿದ್ದಾರೆ. ತಮ್ಮ ತಾಯಿ ತಮ್ಮನ್ನ ಹೇಗೆಲ್ಲ ಕಷ್ಟಪಟ್ಟು ಬೆಳೆಸಿದ್ದಾರೆ ಅನ್ನೋದನ್ನೆಲ್ಲ ಹೇಳ್ಕೊಂಡಿದ್ದಾರೆ. Rakshitha ಪ್ರೇಮ್ ಅವರ ಕಡು ಕಷ್ಟದ ದಿನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಹೆಣ್ಣೊಂದು ಕಲಿತರೆ ಮನೆಯೊಂದು ಕಲಿತಂತೆ ಅಂತ. ಬರೀ ವಿದ್ಯಾಭ್ಯಾಸ ಕಲಿಯೋದು ಮುಖ್ಯವಲ್ಲ, ಆಕೆ ಆರ್ಥಿಕವಾಗಿಯೂ ಸದೃಢವಾಗೋದು ತುಂಬಾನೇ ಮುಖ್ಯ. ಇದಕ್ಕೆ ಒಂದೊಳ್ಳೆ ಉದಾಹರಣೆ ಅಂದರೆ ಅದು ನಟಿ Rakshitha ಬದುಕು. ಆತ್ಮೀಯರೇ, ನಟಿ Rakshitha ಅವರ ತಾಯಿ ಕನ್ನಡ ಸಿನಿಮಾ ರಂಗದಲ್ಲಿ ನಟಿಮಣಿಯಾಗಿ ಗುರುತಿಸಿಕೊಂಡವರು. ಅವರಿಗೂ ಕೂಡ ಒಂದೊಳ್ಳೆ ಹೆಸರಿತ್ತು. ಇದೇ ಸಮಯದಲ್ಲೇ ಛಾಯಾಗ್ರಾಹಕರನ್ನ ಪ್ರೀತಿಸಿ ಮದುವೆಯಾಗ್ತಾರೆ. ಒಂದಿಷ್ಟು ವರ್ಷ ಇವರ ಬದುಕು ಕೂಡ ಎಲ್ಲರಂತೆ ಸುಂದರವಾಗೇ ಇತ್ತು. ಆದರೆ ಆಮೇಲಾಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಯಾವ ವಿಷಯಕ್ಕೆ ಮನಸ್ತಾಪ ಬಂದುವೋ ಗೊತ್ತಿಲ್ಲ, 1980ರಲ್ಲಿ ಬೇರೆ ಬೇರೆ ಆಗ್ತಾರೆ. ಕೋರ್ಟ್ ಮೂಲಕವೇ ವಿಚ್ಛೇದನ ಪಡೆದುಕೊಳ್ತಾರೆ. ಆಮೇಲೆ ನಟಿ Rakshitha ಅವರ ತಾಯಿ ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ. ಆತ್ಮಿಕರೆ, ಗಂಡನಿಂದ ದೂರವಾದ Rakshitha ಅವರ ತಾಯಿ ಒಬ್ಬಂಟಿಯಾಗಿ ನಿಲ್ತಾರೆ. ಕಂಕ್ಳಲ್ಲಿ ಒಂದು ಕೂಸ್ ಬೇರೆ, ಏನ್ ಮಾಡೋದು, ಮುಂದೆ ಬದುಕಿಗೆ ದಾರಿ ಹೇಗೆ ಅನ್ನೋದೇ ತೋಚದಂತಾಗುತ್ತೆ. ಒಂದು ದಿನ ಹೀಗೆ ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಇನ್ನೂ ಮಗುವಾಗಿದ್ದ Rakshitha ಕೈ ಮೇಲೆ ಮಲಗಿ ಬಿಡ್ತಾರೆ. ಮಗುವನ್ನ ಎತ್ಕೊಂಡು ಎಷ್ಟು ದೂರ ಅಂತ ನಡೆಯೋದಿಕ್ಕಾಗುತ್ತೆ ಹೇಳಿ? ತುಂಬಾನೇ ಸುಸ್ತಾಗಿದ್ದ ನಟಿ Rakshitha ಅವರ ತಾಯಿ ಆ ರಾತ್ರಿ ಫುಟ್ಪಾತ್ ಮೇಲೆ ಇಡೀ ರಾತ್ರಿ ಕಳೀತಾರೆ. ಕೊನೆಗೆ ತಮ್ಮ ಜೊತೆಗಿದ್ದ ಬಟ್ಟೆಗಳನ್ನೆಲ್ಲ ಮಾರಿ ಮುಂಬೈಗೆ ಹೊರಟು ಹೋಗ್ತಾರೆ. ಅಲ್ಲೇ ಒಂದು ಬದುಕು ಕಟ್ಕೊಳ್ತಾರೆ. ಮಗಳನ್ನ ಶಾಲೆಗೂ ಸೇರಿಸ್ಬೇಕು, ನಂತರ ಬದುಕಾಗಬಾರ್ದು ಅಂತ ತಮ್ಮ ಬಂಗಾರದ ಬಳೆಯನ್ನ ಮಾರಿ ಜೀವನ ಶುರು ಮಾಡ್ತಾರೆ. ಹೀಗಾಗಿ ನಟಿ Rakshitha ಒಂದಿಷ್ಟು ವರ್ಷ ಬಾಂಬೆಯಲ್ಲೇ ಶಿಕ್ಷಣ ಮಾಡುವಂತಾಗುತ್ತೆ. ಹೀಗೆ ಸುಮಾರು 10ರಿಂದ 15 ವರ್ಷ ಕಳೆದು ಹೋಗುತ್ತೆ. ಅಲ್ಲಿವರೆಗೂ ನಟಿ ರಕ್ಷಿತಾಗೆ ತಮ್ಮ ತಂದೆ ಯಾರು ಅನ್ನೋದು ಗೊತ್ತಿರಲಿಲ್ಲ. ಒಂದು ದಿನ ಗೌರಿಶಂಕರ್ ಅವರನ್ನ ತೋರಿಸಿ, ಇವರೇ ನಿಮ್ಮ ತಂದೆ, ತುಂಬಾ ಒಳ್ಳೆಯವರು, ಆದರೆ ಅವರಿಗೀಗ ಮದುವೆ ಆಗಿದೆ, ಪರವಾಗಿಲ್ಲ, ನೀನು ಹೋಗಿ ಮಾತಾಡ್ಸು ಅಂತಾರೆ. ಮೋಸ್ಟ್ಲಿ ಆ ದಿನವೇ ಅನ್ಸುತ್ತೆ ಗೌರಿಶಂಕರ್ ಅವರಿಗೂ ಇವಳೇ ನಮ್ಮ ಮಗಳು ಅಂತ ಗೊತ್ತಾಗಿದ್ದು. ಆತ್ಮೀಯರೇ, 2002ರವರೆಗೂ ಗೌರಿಶಂಕರ್ಗೆ ಮಗಳಿದ್ದಾರೆ. ಅದರಲ್ಲೂ ಇಷ್ಟು ಸುಂದರವಾಗಿದ್ದಾಳೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ.
ಅದು 2002ರ ಸಮಯ. ಪುನೀತ್ ರಾಜ್ಕುಮಾರ್ ಕನ್ನಡ ಸಿನಿಮಾ ರಂಗಕ್ಕೆ ಹೀರೋ ಆಗಿ ಕಾಲಿಡೋ ಸಮಯ. ಹೊಸ ಮುಖ ಪರಿಚಯಿಸೋದಕ್ಕೆ ಪಾರ್ವತಮ್ಮ ಹುಡುಕಾಡ್ತಾ ಇದ್ರು. ಇದೇ ಟೈಮ್ನಲ್ಲೇ ಪಾರ್ವತಮ್ಮ ಅವರ ಕಣ್ಣಿಗೆ Rakshitha ಬೀಳ್ತಾರೆ. ನೀನೇ ನನ್ನ ಮಗನ ಸಿನಿಮಾಗೆ ಹೀರೋಯಿನ್ ಅಂತ ಫಿಕ್ಸ್ ಮಾಡ್ತಾರೆ. ಕೊನೆಗೆ ಅಪ್ಪು ಸಿನಿಮಾ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟಿ Rakshitha ಮತ್ತೆಂದು ಹಿಂದಿರುಗಿ ನೋಡ್ಲೇ ಇಲ್ಲ. ಇವತ್ತು Rakshitha ಅಂದ್ರೆ ಇಡೀ ಕನ್ನಡ ಸಿನಿಮಾ ರಂಗಕ್ಕೆ ಗುರುತಿರೋ ಮುಖ. ಇಷ್ಟೆಲ್ಲ ಕಷ್ಟ ಅನುಭವಿಸಿ ಬೆಳೆದಿರೋ ನಟಿ Rakshitha ಇದೇ ಕಾರಣಕ್ಕೆ ಪ್ರತಿ ಹೆಣ್ಣು ಸ್ವಾವಲಂಬಿಯಾಗಿ ಬದುಕೋದನ್ನ ಕಲಿಬೇಕು ಅಂತಿರೋದು. ಗಂಡನ ದುಡ್ಡಲ್ಲಿ ಬದುಕಬಾರದು ಅಂತಲ್ಲ, ನಾವು ಕೂಡ ಸ್ವತಂತ್ರರಾಗಿರ್ಬೇಕು. ಎಂಥ ಪರಿಸ್ಥಿತಿ ಬಂದರೂ ಎದುರಿಸ್ತೀವಿ ಅನ್ನೋ ಛಲ ಬೆಳೆಸ್ಕೊಂಡಿರ್ಬೇಕು ಅನ್ನೋದನ್ನ ಸಾರಿ ಹೇಳ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.